ಎಲ್ಲರಿಗೂ ನಮಸ್ಕಾರ. ಭಾದ್ರಪದ ಶುದ್ಧ ಪ್ರತಿಪದೆಯಿಂದ ಅಮಾವಾಸ್ಯ ಪರ್ಯಂತ ಹದಿನೈದು ದಿನಗಳ ಅವಧಿ ಪಕ್ಷಮಾಸ ಎನಿಸಿಕೊಳ್ಳುತ್ತದೆ. ಪಿತೃ ಋಣದಿಂದ ಮುಕ್ತನಾಗಲು ಪ್ರತಿಯೊಬ್ಬನೂ ಈ ಅವಧಿಯಲ್ಲಿ ಸ್ವರ್ಗಸ್ಥರಾದ ತಂದೆಯ ಋಣ ಪರಿಹಾರಕ್ಕಾಗಿ ಶ್ರಾದ್ದವನ್ನು ಮಾಡಬೇಕು. ಶ್ರದ್ಧೆಯಿಂದ ಮಾಡುವುದೇ ಶ್ರಾದ್ದವಂತೆ. ಸಮಸ್ತ ಪಿತೃಗಳಿಗೆ ಪಿಂಡೋದಕ ಅಂದರೆ ತರ್ಪಣ ಕೊಡಬೇಕು. ಶ್ರಾದ್ದವನ್ನು ಪಿಂಡ ಪ್ರದಾನದಿಂದಲೇ ಮಾಡುವುದು ಉತ್ತಮ. ಆ ದಿನ ಸತ್ಪಾತ್ರ ಬ್ರಾಹ್ಮಣರನ್ನು ಕರೆದು ಭೂರಿ ಭೋಜನ ಮಾಡಿಸಿ ಉದಾರವಾಗಿ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಟ್ಟು ಸಂತೋಷಗೊಳಿಸಿ ಬಂಧು ಬಳಗದವರೆಲ್ಲ ಸೇರಿ ಪಿತೃಶೇಷವನ್ನು ಸೇವಿಸಿ ಕೃತಾರ್ಥರಾಗಬೇಕು. ಆಗ ಶ್ರಾದ್ದ ಮಾಡಿಸಿಕೊಂಡ ತಂದೆ, ಮಗನೇ, ನಿನ್ನಂತಹ ಮಗನಿಂದ ನನಗೆ ಇಹಪರಗಳೆರಡರಲ್ಲೂ ಸುಖಶಾಂತಿ ಲಭಿಸಿತು, ನನ್ನ ಜೀವನ ಸಫಲವಾಯಿತು, ನಿನ್ನ ತಂದೆಯಾಗಿದ್ದಕ್ಕೆ ತುಂಬು ಫಲ ಸಿಕ್ಕಿತು, ನೀನು ಜ್ಞಾನಿಯಾದವನು, ಧರ್ಮವನ್ನು ತಿಳಿದವನು, ನಿನ್ನಿಂದ ಭೂಲೋಕದಲ್ಲಿಯೂ ಮೇಲಿನ ಲೋಕದಲ್ಲಿಯೂ ನಾನು ಪುಣ್ಯವಂತನಾದೆ. ಕಾರಣ ನೀನು ನಿನ್ನ ಪರಿವಾರ ಸುಖಪಡುವಂತಾಗಲಿ ಎಂದು ಹರಸುತ್ತಾರಂತೆ. ಈ ಪಕ್ಷಮಾಸವನ್ನು ಪಿತೃಪಕ್ಷವೆಂದು ಕರೆದು ಕೆಲವು ಸಂಪ್ರದಾಯಗಳು ಈ ಪಕ್ಷಮಾಸದಲ್ಲಿ ಶುಭ ಕಾರ್ಯಗಳಿಗೆ ನಿಷೇಧ ಎಂದು ತಿಳಿಸುತ್ತಾರೆ. ಆದರೆ ಈ ಮಾಸದಲ್ಲೂ ಒಂದು ಹಬ್ಬ ಬರುತ್ತದೆ, ಅದೇ ಅವಿಧವಾ ನವಮಿ. ಶ್ರಾದ್ದ ಎಂದರೆ ಆ ದಿನ ರಂಗೋಲಿ ಹಾಕುವಂತಿಲ್ಲ, ಎಣ್ಣೆ ಸ್ನಾನ ಮಾಡುವಂತಿಲ್ಲ, ತಲೆ ಬಾಚಿಕೊಳ್ಳುವಂತಿಲ್ಲ, ಹೀಗೆ ಹತ್ತು ಹಲವಾರು ಆಚರಣೆಗಳಿವೆ. ಆದರೆ ಇವೆಲ್ಲ ಆಚರಣೆಗೆ ವ್ಯತಿರಿಕ್ತವಾಗಿ ಅವಿಧವಾ ನವಮಿ ಆಚರಣೆಗಳಿವೆ. ಅಂದರೆ ಈ ದಿನ ಸುಮಂಗಲಿಯಾಗಿ ಮರಣ ಹೊಂದಿದ ಸ್ತ್ರೀಯರ ಶ್ರಾದ್ದ ಆಚರಣೆ ಮಾಡಬೇಕು. ಅಂದು ಮನೆ ಸಾರಿಸಿ ರಂಗವಲ್ಲಿ ಇಟ್ಟು ಮುತ್ತೈದೆಗೆ ಆಮಂತ್ರಣ ನೀಡಿ ಮನೆಯಲ್ಲಿ ಹಬ್ಬದಂತೆ ಆಚರಿಸುವ ವಿಧಿವಿಧಾನಗಳು ಈ ಶ್ರಾದ್ದಕ್ಕುಂಟು. ಈ ದಿನ ಮನೆಯಲ್ಲಿರುವ ಸುಮಂಗಲಿಯರು ಎಣ್ಣೆ ಸ್ನಾನ ಮಾಡಿ ಅಲಂಕೃತಗೊಂಡು ಮುತ್ತೈದೆಯ ಮುತ್ತುಗಳಾದ ಅರಿಶಿಣ, ಕುಂಕುಮ, ಕಾಲುಂಗುರ, ಪಿಲ್ಲೆ, ಬಳೆ, ಮೂಗುತಿ, ಮರದ ಬಾಗಿಣದ ಪರಿಕರ ಎಲ್ಲವನ್ನೂ ಜೋಡಿಸಿಕೊಂಡು ಕರಿಗಡಬು, ಚಿತ್ರಾನ್ನ, ಅಂಬೋಡೆ, ಬೇಸನ ಲಾಡು ಹೀಗೆ ಹಬ್ಬದೂಟದ ಸಾಮಗ್ರಿಗಳನ್ನು ಅಡುಗೆಗಾಗಿ ಸಿದ್ಧಪಡಿಸಿಕೊಳ್ಳುವುದು. ಮರಣ ಹೊಂದಿದ ಮುತ್ತೈದೆಯ ಗಂಡ ಇರುವವರೆಗೆ ಮಗನಾದವನು ಈ ಅವಿಧವಾ ನವಮಿ ಆಚರಿಸಬೇಕು. ಆರು ಸಲಕ್ಕಿಂತ ಹೆಚ್ಚು ಅವಿಧವಾ ನವಮಿ ಆಚರಿಸಿಕೊಂಡ ಸುಮಂಗಲಿಯರು ಜನ್ಮಾಂತರವರೆಗೂ ಸುಮಂಗಲಿಯರಾಗೇ ಇರುತ್ತಾರಂತೆ.
ಮುತ್ತೈದೆಯಾಗಿ ಸರ್ವಾಲಂಕೃತವಾಗಿ ಪತಿಯಿಂದ ಅರಿಶಿಣ ಕುಂಕುಮ ಪಡೆದು ಬಲಗೈಯಲ್ಲಿ ಬೆಳ್ಳಿಯ ಕಡಗ ಧರಿಸಿ ಬಲಗೈ ಮೇಲೆ ಮಾಡಿ ದಹನವಾದ ಈ ಸ್ತ್ರೀ ಅವಿಧವಾನವಮಿ ಮೂಲಕವೂ ಮಾನ್ಯತೆ ಪಡೆದವಳಾಗುತ್ತಾಳೆ. ಅಂದು ರೂಢಿಗತವಾಗಿ ಬಂದ ಶ್ರಾದ್ದ ಕ್ರಿಯಾದಿಗಳ ನಂತರ ಹಿರಿಯ ಮುತ್ತೈದರಿಗೆ ಹಬ್ಬದೂಟ ಮಾಡಿಸಿ ಮುತ್ತೈದೆ ಧರಿಸುವ ಅರಿಶಿಣ ಕುಂಕುಮ ಬಳೆ ಸೀರೆ ರವಿಕೆಗಳನ್ನು ಉಡಿತುಂಬಿ ಮರದ ಬಾಗಿಣ ಕೊಟ್ಟು ಉದಾರವಾಗಿ ದಕ್ಷಿಣ ಕೊಟ್ಟು ಸ್ತ್ರೀಯನ್ನು ಸಂತೋಷಗೊಳಿಸಿ ಕೃತಾರ್ಥರಾಗಬೇಕು. ಸಾಧ್ಯವಿದ್ದಲ್ಲಿ ಆ ದಿನ ಮನೆಗೆ ಬಂದ ಮುತ್ತೈದರಿಗೆ ಬಳೆ ತಾಂಬೂಲ ದಕ್ಷಿಣಾದಿಗಳನ್ನು ಕೊಟ್ಟು ಸತ್ಕರಿಸಬೇಕು. ಈ ರೀತಿ ಅವಿಧವಾನವಮಿ ಆಚರಿಸಿಕೊಳ್ಳುವ ಸ್ತ್ರೀ ಭಾಗ್ಯವಂತೆ ಪುಣ್ಯವಂತೆ ಎಂದು ಹೇಳುತ್ತಾರೆ. ಕಾರಣ, ಈ ಆಧುನಿಕ ಯುಗದಲ್ಲಿ ಕಣ್ಮರೆಯಾಗುತ್ತಿರುವ ಮಂಗಳ ದ್ರವ್ಯಗಳ ಮಹತ್ವ ಪ್ರತಿಯೊಬ್ಬ ಸ್ತ್ರೀ ಅರಿಯಬೇಕು. ತೀಡಿ ಹಚ್ಚಿಕೊಳ್ಳುವ ಕುಂಕುಮದಲ್ಲಿ ತಾಳ್ಮೆ ಇದೆಯಂತೆ. ಅದು ಇಂದಿನ ಟಿಕಳಿಗಳಿಂದ ಬಂದೀತೇ? ಮಾಯವಾಗುತ್ತಿರುವ ಆಚರಣೆಗಳಿಗೆ ಮರುಜೀವ ತುಂಬುವ ಪ್ರಯತ್ನಕ್ಕೆ ಎಲ್ಲರೂ ಕೈ ಜೋಡಿಸೋಣ. ಅನುಭವದಲ್ಲಿ ಅಮೃತವಿದೆ ಎಂಬ ಮಾತಿಗೆ ಮನ್ನಣೆ ಇತ್ತು ಹಿರಿಯರ ನಡೆದ ಹಾದಿಯಲ್ಲಿ ನಮ್ಮ ಪಯಣ ಸಾಗಿಸೋಣವೇ? ಎಲ್ಲರೂ ದೀರ್ಘ ಸುಮಂಗಲಿಯರಾಗಲಿ ಎಂದು ಆಶಿಸುತ್ತಾ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.